ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ಯೇಸುವಿನ ಮಾದರಿಯ ಜೀವಿತವನ್ನು ನಾವು ನೋಡ್ತಾ ಇದ್ದೇವೆ. ನಾವು ಸಹ ಯೇಸುವಿನಂತೆ ನಡೆಯುವುದಕ್ಕಾಗಿ ಕರೆಯಲ್ಪಟ್ಟಿರುವಂಥ ದೈವಜನರು. ಅದಕ್ಕಾಗಿ ಯೇಸುವಿನ ಮಾದರಿಯ ಜೀವಿತ ಅದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ನಾವು ಅದನ್ನು ಲಕ್ಷ್ಯ ಕೊಟ್ಟು ನೋಡ್ಬೇಕು. ನನ್ನ ಪ್ರಿಯ, ಯೇಸು ಯಾವಾಗಲೂ ಈ ಭೂಮಿಯ ಮೇಲೆ ನಡೆಯುವಾಗ ಆತನು ಪರಿಶುದ್ಧನು ಎಂಬುದಾಗಿ ಅನೇಕ ವಿಷಯಗಳಲ್ಲಿ ನಮಗೆ ತೋರಿಸಿಕೊಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ. ಆ ಯೇಸುವಿನ ವಿಷಯದಲ್ಲಿ ಅನೇಕ ಜನರ ಸಾಕ್ಷಿಗಳನ್ನು ನಾವು ನೋಡುವಾಗ ಆತನು ಪರಿಶುದ್ಧನು, ನಿರ್ದೋಷಿ ಎಂಬುದಾಗಿ ನಮಗೆ ಕರೆ ಕೊಡುವುದನ್ನು ನಾವು ನೋಡಿಕೊಳ್ತೇವೆ ಪ್ರಿಯ. ಅದಕ್ಕಾಗಿ ನಾವು ಸಹ ಯೇಸುವಿನಂತೆ ಈ ಭೂಮಿಯ ಮೇಲೆ ನಡೆಯುವಾಗ ನಮ್ಮ ಜೀವಿತದ ಪ್ರತಿಯೊಂದೊಂದು ಹೆಜ್ಜೆಗಳಲ್ಲಿ ನಾವು ಯೇಸುವನ್ನು ಅನುಕರಣೆ ಮಾಡುವುದಕ್ಕಾಗಿ ಆ ಪರಿಶುದ್ಧತೆಯನ್ನು ಪ್ರತಿನಿತ್ಯ ಅಭ್ಯಾಸ ಮಾಡಬೇಕೆಂಬುದಾಗಿ ನಾವು ದೇವರ ವಾಕ್ಯದ ಮೂಲಕವಾಗಿ ಕಲಿತುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ ಪ್ರಿಯ. ನಾವು ಆ ಯೇಸುವಿನ ಶಿಷ್ಯರಲ್ಲಿ ಅನೇಕ ಜನರು ಯೇಸುವಿನ ವಿಷಯದಲ್ಲಿ ಆತನು ಬಹಳಷ್ಟು ನಿಷ್ಕಳಂಕನು. ಮುಖ್ಯವಾಗಿ ಫಸ್ಟ್ ನಾವು ನೋಡುವಾಗ ಪೇತ್ರನನ್ನು ನೋಡುವಾಗ ಪೇತ್ರನು ಯೇಸುವಿನ ವಿಷಯದಲ್ಲಿ ಆತನು ನಿಷ್ಕಳಂಕನು ಎಂಬುದಾಗಿ ಹೇಳಿರುವುದನ್ನು ನಾವು ನೋಡ್ಕೋತೇವೆ. 1 ಪೇತ್ರ 1ನೇ ಅಧ್ಯಾಯದ 19ನೇ ವಚನದಲ್ಲಿ ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ, ಅಂದರೆ ಯೇಸುವಿನ ನಿಷ್ಕಳಂಕತೆಯನ್ನ ಆತನು ಅಲ್ಲಿ ಕೋಟ್ ಮಾಡುವುದನ್ನ ನಾವು ನೋಡ್ಕೊಳ್ತೇವೆ. ಪೇತ್ರನು ಯೇಸುವನ್ನ ಜನರ ಮುಂದೆ ಆತನು ಪ್ರಚುರಪಡಿಸುವಾಗ, ಆತನು ವ್ಯಕ್ತಪಡಿಸುವಾಗ ಆತನು ಒಂದು ವಿಷಯವನ್ನ ಯೇಸುವಿನ ವಿಷಯದಲ್ಲಿ ಆತನು ಹೇಳ್ತಾ ಇದ್ದನು. ಆತನು ನೀತಿವಂತನು, ಜೀವನಾಯಕನು, ಆತನು ಪರಿಶುದ್ಧನು ಎಂಬುದಾಗಿ ಜನರ ಮುಂದೆ ಆತನು ಕೊಂಡಾಡುವುದಕ್ಕೆ ಇರ್ತಿದ್ದನು. ನೀವು ಅಪೊಸ್ತಲ ಕೃತ್ಯ 3ನೇ ಅಧ್ಯಾಯದ 14ನೇ ವಚನ ನೋಡುವಾಗ ನೀವು ಪರಿಶುದ್ಧನು ನೀತಿವಂತನು ಆಗಿರುವ ಪುರುಷನನ್ನ ಎಂಬುದಾಗಿ. ಅಂದರೆ ಈ ಶಿಷ್ಯರು ಯೇಸುವನ್ನು ಹಿಂಬಾಲಿಸುವಾಗ ಯೇಸುವಿನಿಂದ ಕಲಿತುಕೊಂಡಂಥ ಮುಖ್ಯವಾದ ಸಂಗತಿ ಯೇಸುವಿನ ಪರಿಶುದ್ಧತೆಯನ್ನು ನೋಡ್ತಾರೆ. ಪ್ರಿಯರ್, ನಮ್ಮ ಜೀವಿತದಲ್ಲೂ ಸಹ ಜನರು ನೋಡುವಾಗ ನಮ್ಮಿಂದ ಅವರು ಕಲಿಯಬೇಕಾಗಿರುವ ಮುಖ್ಯವಾದ ಪಾಠ ಅದು ಪರಿಶುದ್ಧತೆ ಎಂಬುದಾಗಿ ನಾವು ತೋರಿಸಿಕೊಡ್ಬೇಕಾಗಿದೆ ನನ್ನ ಪ್ರಿಯರ್. ಅದಕ್ಕಾಗಿ ನಾವು ಇನ್ನೊಬ್ಬ ಶಿಷ್ಯನನ್ನು ನಾವು ನೋಡೋಣ. ಆತನು ಯೋಹಾನನು. ಯೋಹಾನನು ಸಹ ಯೇಸುವನ್ನು ಅದೇ ರೀತಿಯಲ್ಲಿ ಕೋಟ್ ಮಾಡಿದನು. 1 ಯೋಹಾನ 3ನೇ ಅಧ್ಯಾಯದ 5ನೇ ವಚನದಲ್ಲಿ ನಾವು ನೋಡುವಾಗ, ಪಾಪಗಳನ್ನು ಹೋಗಲಾಡಿಸುವುದಕ್ಕಾಗಿ ಕ್ರಿಸ್ತನು ಪ್ರತ್ಯಕ್ಷನಾಗುವುದು ನಿಮಗೆ ಗೊತ್ತಾಗಿದೆ, ಆತನಲ್ಲಿ ಪಾಪವಿಲ್ಲ ಎಂಬುದಾಗಿ ನೇರವಾಗಿ ಆತನು ಹೇಳುವುದನ್ನು ನಾವು ನೋಡ್ಕೋದು. ಆತನಲ್ಲಿ ಪಾಪವಿಲ್ಲ ಎಂಬುದಾಗಿ ನೇರವಾಗಿ ಯೋಹಾನನು ಯೇಸುವಿನ ಬಗ್ಗೆ ಮಾತನಾಡುವುದನ್ನು ನಾವು ನೋಡ್ಕೋತೇವೆ. ಮತ್ತು ಪ್ರಕಟಣೆಯಲ್ಲಿಯೂ ಸಹ ಅದೇ ಒಂದು ವರ್ಡ್ನ ಯೂಸ್ ಮಾಡುವುದನ್ನು ನಾವು ನೋಡ್ಕೋತೇವೆ. 3ನೇ ಅಧ್ಯಾಯದ ಅಲ್ಲಿ 7ನೇ ವಚನದಲ್ಲಿ ನೋಡುವಾಗ, ಪರಿಶುದ್ಧನು ಸತ್ಯವಂತನು ದಾವೀದನ ಬೀಗದ ಕೈ ಉಳ್ಳವನು ಎಂಬುದಾಗಿ ನಾವು ನೋಡ್ಕೋತೇವೆ. ಪರಿಶುದ್ಧನು ಸತ್ಯವಂತನು ಯೇಸುವನ್ನ ಕೋಟ್ ಮಾಡುವುದನ್ನು ಶಿಷ್ಯರು ಯೇಸುವನ್ನ ಪ್ರತಿನಿತ್ಯ ನೋಡುವಾಗ ಅವರು ಯೇಸುವಿನಿಂದ ಅವರು ಕಲಿತುಕೊಂಡಂತಹ, ಯೇಸುವಿನಲ್ಲಿ ಅವರು ನೋಡುವಂತಹ ಸಂಗತಿಗಳೇನೆಂದರೆ ಪರಿಶುದ್ಧನು ನೀತಿವಂತನು ಎಂಬುದಾಗಿ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಸಹ ಯೇಸುವನ್ನು ನೋಡುವಾಗ ನಾವು ಆ ರೀತಿಯಲ್ಲಿ ಯೇಸುವನ್ನು ನೋಡಿಕೊಳ್ಳುವುದು ಅತಿ ಅಗತ್ಯವಾಗಿರುವುದು ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯರೇ, ಪೌಲ ಸಹ ಯೇಸುವಿನ ವಿಷಯದಲ್ಲಿ ಪಾಪದ ಜ್ಞಾನವೇ ಇಲ್ಲದವನು ಎಂಬುದಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ನೀವು 2 ಕೊರಿಂಥ 5ನೇ ಅಧ್ಯಾಯದ 21ನೇ ವಚನದಲ್ಲಿ ನಾವು ನೋಡುವಾಗ ಆತನು ಪಾಪದ ಜ್ಞಾನವೇ ಇಲ್ಲದಂತಹ ವ್ಯಕ್ತಿ ಎಂಬುದಾಗಿ ನಮಗೆ ಅಲ್ಲಿ ನೇರವಾಗಿ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವಜನರೇ, ನಮಗೆ ಈ ಒಂದು ವಿಷಯ ಕಲಿಸಿಕೊಡುವುದೇನೆಂದರೆ, ಯೇಸುವನ್ನ ಈ ಭೂಮಿಯ ಮೇಲೆ ಜನರು ನೋಡುವಾಗ ಆತನು ನಿಷ್ಕಳಂಕನಾಗಿದ್ದನು, ಆತನು ನಿರ್ದೋಷಿಯಾಗಿದ್ದನು, ಆತನು ಪಾಪರಹಿತನಾಗಿದ್ದನು. ಶೋಧನೆ ಆತನಿಗೆ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಶೋಧನೆ ಬಂತು. ಇಬ್ರಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯದ 15ನೇ ವಚನದಲ್ಲಿ ಸರ್ವ ವಿಷಯಗಳಲ್ಲಿ ಶೋಧನೆ ಗುರಿಯಾದ ಪಾಪ ಮಾತ್ರ ಮಾಡಲೇ ಇಲ್ಲ. ಮುಖ್ಯವಾಗಿ ನಮ್ಮ ಮುಂದೆ ಬರುವಂಥ ಒಂದು ವಿಷಯ ಏನಂದರೆ, ಯೇಸು ಈ ಭೂಮಿಯ ಮೇಲೆ ನಮಗೆ ತೋರಿಸಿಕೊಟ್ಟಿರುವ ಮುಖ್ಯವಾದ ಸಂಗತಿ ಪರಿಶುದ್ಧತೆ. ಪರಿಶುದ್ಧತೆಯನ್ನು ನಾವು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡುವುದಕ್ಕೆ ನಮ್ಮ ಜೀವಿತದಲ್ಲಿ ಮನಸ್ಸು ಮಾಡಬೇಕು. ಅವಾಗ ಮಾತ್ರವೇ ನಮ್ಮ ಜೀವಿತ ಅತಿ ಅನೇಕ ವಿಷಯಗಳಲ್ಲಿ ಸಾಕ್ಷಿಯಾಗುವುದಕ್ಕೆ ಸಾಧ್ಯ. ನಮ್ಮ ಜೀವಿತದಲ್ಲಿ ಯೇಸುವನ್ನು ಮಾದರಿ ಮಾಡಿಕೊಂಡು ನಡೆಯುವಾಗ ಪರಿಶುದ್ಧತೆಯನ್ನು ಅಭ್ಯಾಸ ಮಾಡುವುದಕ್ಕೆ ನಾವನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.